ಹಲೋ, ಯಾರವ? ನಾನು ನಿಕಿತಾ. ಓಹೋ ನಿಕಿತಾ, ಚೆನ್ನಾಗಿದ್ದೀವ? ಅಯ್ಯೋ, ಓ ನಿಕಿತಾ, ಇದಕ್ಕವ? ಅಯ್ಯೋ ಅಜ್ಜಿ, ಆಯ್ತಾ ಇಲ್ಲ ಕಣಜ್ಜಿ ನನಗೆ, ಹುಷಾರೇ ಇಲ್ಲ ಕಣಜ್ಜಿ ನನಗೆ. ಯಾವಾಗ್ಲಿಂದವ? ಮೊನ್ನೆ ದಿವಸದಿಂದನೂ ಮೇಕ್ ಎದ್ದಿಲ್ಲ. ಹಾಸ್ಪಿಟ್ಲಿಗೆ ಹೋಗುವೆ? ಹಾಂ, ಹೋಗ್ಬಿಟ್ಟು ಬಂದೆ. ಆದ್ರೂ ಜ್ವರ ಗಿರ ಏನು ಕಮ್ಮಿ ಆಗಿಲ್ಲ ಕಣಜ್ಜಿ. ಅಷ್ಟು ಒಸಿ ಸುಸ್ತಾಯ್ತಲ್ಲ ನನಗೆ, ಆಯ್ತಾನೆ ಇಲ್ಲ. ಯಾವ ಬಂಗ ಮುಟ್ಟ, ಯಾವ ಬಂಗನೂ ಮುಟ್ಟಿಲ್ಲ. ಬೆಳಗವು ಗಿಳಗವು ಪಾತ್ರೆ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿದ್ದವು, ಬಟ್ಟೆನೂ ಒಗ್ದಿಲ್ಲ, ಏನೂ ಇಲ್ಲ. ಹಂಗೆ ಮನಗ್ದಂಗೆ ಮನಗಿವನಿ ಕಣಜ್ಜಿ. ಹಾಸ್ಪಿಟ್ಲ್ ಏನಂದ್ರು ಡಾಕ್ಟ್ರು? ಏನಿಲ್ಲ, ಇದು ಜ್ವರ ಜಾಸ್ತಿ ಆಗ್ಬಿಟ್ಟವೆ, ರೆಸ್ಟ್ ಮಾಡಿ ಅಂತ ಅಂದವ್ರೆ. ಅಶ್ ಅದಕ್ಕೆ ಅಜ್ಜಿ ಫೋನ್ ಮಾಡಿದೆ, ಅಮ್ಮನಾರೇ ಕಳ್ಸಜ್ಜಿ, ಒಂದು ವಾರ ಇರ್ಸ್ಕೊತೀನಿ. ಅಯ್ಯೋ ಇಲ್ಲಿ ಯವ್ವ, ಹೆಂಗ್ಲ ಮಾಡೋದು ಈಗ? ಪ್ರೀತಿನೂ ಅವರು ಡಾಕ್ಟ್ರೇನೋ ರಕ್ತ ಕಮ್ಮಿ ಆಗದೆ ಅಂತವ ಏನೇನೋ ಹೇಳಿದಾರಂತೆ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಉಣ್ಬೇಕು, ತಿನ್ಬೇಕು ಚೆನ್ನಾಗಿ ಅಂತವ. ಇವಳು ಮಾಡ್ಕೊಟ್ರೆ ತಿನ್ನೋದು ಅಷ್ಟು ಚಂದ, ಇನ್ನು ಮಾಡ್ಕೊಂಡು ತಿಂತೀನಿ ಅಂದ್ರೆ ನಡೆಯಕ್ಕಿಲ್ಲ ಅದು. ಅದಕ್ಕೆ ನಿಮ್ಮ ಅಮ್ಮನೇ ಮಾಡಿಕ್ತವಳೆ. ಈಗ ಹೆಂಗ್ಲೆ ಮಾಡೋದು ಮಗ? ಒಂದು ಕೆಲಸ ಮಾಡು, ಬಂದ್ಬಿಡು ಇಲ್ಲಿಗೆ. ಅಜ್ಜಿ ಇಲ್ಲ ಕತೆ, ಇಲ್ಲಿ ಇವರು ಆಫೀಸ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಕಲ್ಲ. ನಾನಲ್ಲಿ ಬಂದು ಕೂತ್ಕೊಂಡ್ರೆ ಅದಜ್ಜಿ. ಒಂಚೂರು ಅಮ್ಮನ ಕಳ್ಸ್ಕೊಡಜ್ಜಿ, ಹಂಗಾರೆ ಒಂಚೂರು ಅಡ್ಜಸ್ಟ್ ಮಾಡ್ಕೊತೀನಿ. ಒಂದೆರಡು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ ಹೆಂಗೋ. ನಿಂದ ಅಮ್ಮ ಕಣಜ್ಜಿ ಆಯ್ತಿಲ್ಲ ಹಾಗಿದ್ರೆ ನಾನು ಹಿಂಗೆ ಆಟ ಮಾಡ್ತೀನಿ. ಒಂದು ನಾಲ್ಕು ದಿವಸ ಇರ್ಸ್ಕೊಂಡು ಕಳಿಸ್ತೀನಿ, ನಿಂದ ಅಮ್ಮ ಕಣಜ್ಜಿ ಕಳಿಸು. ಅಯ್ಯೋ ಹೆಂಗೆ ಮಾಡದವ, ಇಲ್ಲಿ ಬೇರೆ ಅವಳು ಹಿಂಗೆ ಹಾಕುತ್ತದಲ್ಲ. ಅದುವೇ ನೆನ್ನೆ ದಿವಸ ತಾನೇ ಅವ್ರ ಊರಿಂದ ಕರ್ಕೊ ಬಂದಿವಿ, ಇಲ್ಲ ಕಳ್ಸಂಗೂ ಇಲ್ಲ. ಈಗ ಅವಳು ಹೋಗಿ ಇವಳು ಹೊಂಟೋದ್ರೆ ಅಡುಗೆ ನಿನಗೆ ಗೊತ್ತಲ್ಲವ, ನನ್ಗೆ ಗ್ಯಾಸ್ ಕಸಕ್ಕೆ ಬರಕಿಲ್ವಲ್ಲ, ಅಡುಗೆ ಮಾಡಕ್ಕೆ ಬರಕಿಲ್ಲ. ಅದಕ್ಕೆ ಕಣ್ಮಗ ಇನ್ನೇನು ಇಲ್ಲ. ಪಾಪ ನೀನು ಬೇರೆ ನಳ್ಳಾಡ್ತಾ ಕುಂತಿದೀಯ ಈ ಪಾಟಿಯ. ಪಾಪ ನನಗೆ ಒಂಥರ ಬೇಜಾರಾಯ್ತಾ ಕೂತದೆ. ಏನತ್ತಾಗ ಹೋಗತ್ತಾಗೆ ಎಲ್ಲ ಒಂಥರ ಒಂದು ಸೋಕ್ನಾರ ತಕ್ಕೋಬೇಕಾಗಿತ್ತು ಕಣ್ಮಗ. ಅಯ್ಯೋ ಅಜ್ಜಿ, ಸೋಕ್ ತಗೊಳಕ್ ಬಂದದ್ ನನಗೆ ಹೇಳ್ತಿಲ್ಲ ನೀನು. ಯಾವ ಸೋಕ್ ತಗೊಳನೆ ನಂಗೆ ತಗೋ ತಗೊಳಕ್ ಬಂದಿರ್ತಾನೆ ತಗೊಳನೆ. ಯಾವ ಸೋಕು ತಗೊಂಡಿಲ್ಲ, ಏನೂ ಇಲ್ಲ ಕಣಜ್ಜಿ. ನಿಜವಾಗ್ಲೂ ನನಗೆ ಆಯ್ತಾನೆ ಇಲ್ಲ ಜೀವಕ್ಕೆ. ಅಯ್ಯೋ ಅಂತ ನಿಂಗೆ ಸೋಕ್ ತಗೊಳಕ್ ಬಂದದ? ಕಾಣೆ ಕಣವ, ಕಾಣೆ ಏನು ಮಾಡೋದು ಏನೋ ಕಾಣೆ ಕಣ್ ಮಗ. ಮಗ ಮಗ ಚೆನ್ನಾಗಿದ್ದಾನೆ? ಅವ್ನು ಪರವಾಗಿಲ್ಲ ಅಜ್ಜಿ, ಸುಮಾರಾಗ ಅವನೇ. ಅವ್ನು ನಾನು ಹೊತ್ತಿನ ಮನೆ ಕತ್ತನಲ್ಲ, ಮೈಯೆಲ್ಲ ಬೆಚ್ಚಕದೆ ಒಟ್ಟಿಗೆ ಸುಮಾರಾಗ ಅವನೇ ಒಟ್ಟಿಗೆ ಹೇಳ್ಕೊಳಂಗೆ ಏನೂ ಇಲ್ಲ, ಹೊಸಿ ಪರವಾಗಿಲ್ಲ. ಸರಿಯವ ಆಯಿತು, ಒಂದು ಕೆಲಸ ಮಾಡು. ಸರಿ ಯಾಕೂ ಹೇಳ್ತೀನಿ ತಾಡು, ಒಂದು ಫೋನ್ ಮಾಡಬೇಕು, ಒಂದು ಫೋನ್ ಮಾಡ್ಬಿಟ್ಟು ಮಾಡ್ತೀನಿ ರವ, ಮಾಡ್ತೀನಿ ರೀ, ಯಾಕೂ ಹೇಳ್ತೀನಿ ಕಳಿಸ್ತೀನಿ ಇಲ್ಲ ಅಂತ. ಅಜ್ಜಿ ಕಳ್ಸಕ್ಕಿಲ್ಲ ಅಂತ ಮಾತ್ರ ಅನ್ಬೇಡ ಅಮ್ಮಯ್ಯ, ಕಳ್ಸಜ್ಜಿ. ಸರಿ ಸರಿ ಆಯಿತು, ಫೋನ್ ಮಾಡ್ತೀನಿ ತಾಡಿಲಿ, ಇರಲಿ ಒಂದ್ಗಳಿಗೆ ಮಾಡ್ತೀನಿ. ಹೆಂಗೆ ಹೆಂಗೆ ಡ್ರಾಮಾ ಮಾಡಿ ನೆಮ್ಸ್ತೆ. ಮೊದಲು ಅಮ್ಮನ ಫೋನ್ ಮಾಡಿ ಹೇಳ್ಬೇಕು, ಅಮ್ಮ ಖುಷಿ ಪಡ್ತದೆ. ಹಲೋ ಹೇಳವ. ಹಾಂ ಓಕೆ ಕಣಮ್ಮ, ಡೀಲ್ ಓಕೆ. ಹ್ಞೂ ಏನಂದ್ಲು? ಅದೇ ಈ ಥರ ಈ ಥರ ಹಿಂಗೆ ಅಪ್ಪರ ಹಿಂಸೆ ಬಿಟ್ಟದೆ, ಹುಷಾರಿಲ್ಲ ಅಂತಂದೆ. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಇರ್ತು. ಹೇಳ್ತೀನಿ ತಾಡು ಅಂದ್ಬಿಟ್ಟು. ಹೆಂಗೋ ಕಣವ, ಹೆಂಗೋ ಸದ್ಯಕ್ಕೆ ಹೆಂಗೋ ಬರಂಗೆ ಮಾಡ್ದಲ್ಲ ನೀನು. ಏನು ಮಾಡೋದು ಎಂತು ಅನ್ಕೊಂಡು ಅದೇ ಒಂದು ಏತ್ನ್ಯಾಗ ಹೋಗಿತ್ತು. ಹೆಂಗೋ ಸದ್ಯ ಬಿಡವತ್ತಾಗೆ, ಹೆಂಗೋ ಅಲ್ಲಿ ಬರಂಗೆ ಮಾಡ್ದಲ್ಲ.
ಬಾಯಿ ಹೇಳ್ದೆ.
ಏನಂತ ಹೇಳ್ದೆ? ಅಯ್ಯೋ, ಹುಷಾರಿಲ್ಲ ಹುಷಾರಿಲ್ದಾನೆ ಮೂರು ದಿವಸ ಮೇಕೆದ್ದಿಲ್ಲ, ಮಗಿನೂ ನೋಡ್ಕೊಳಕಾಯ್ತಿಲ್ಲ, ಅವ್ರಿಗೆ ನಾಷ್ಟನೂ ಮಾಡ್ಕೊಳಕಾಯ್ತಿಲ್ಲ ಅಂತ ಅಂದೆ. ಹಂಗೂ ಇಲ್ಲಿಗೆ ಬಂದ್ಬಿಡುವೆ ಅಂತಂತು. ಅದಕ್ಕೆ ಇಲ್ಲ ಕತೆ ಬಿಡು, ಅಲ್ಲಿಗೆ ಬಂದ್ರೆ ಸರ್ ಬರೋಕಿಲ್ಲ, ಊರಿಗೆ ಇಲ್ಲಿ ಆಫೀಸ್ಗೆ ಹೋಗೋರಿಗೆ ನಾಷ್ಟ ಗೀಷ್ಟ ಮಾಡ್ಕೊಡ್ಬೇಕಲ್ಲ ಅಂದೆ. ಅದಕ್ಕೆ ಸರಿ ಬಿಡು ಆಯಿತು ಅಂದ್ಬಿಟ್ಟು ಹಂಗಂತು. ಸರಿ ಬಿಡವ ಆಯಿತು ಅಂತ ಕಳಿಸ್ತದೆ ಸುಮ್ಕಿರಮ್ಮ. ಬಾ, ಒಂದು ನಾಲ್ಕು ದಿವಸ, ಒಂದು ನಾಲ್ಕು ದಿವಸಕ್ಕೆ ಎಂಟು ದಿವಸನೇ ಇರುವೆ ಬಾ ಆರಾಮಾಗಿ. ಕಣವ ನನಗೆ ಆಯ್ತಲ್ಲ ಕಣ್ಮಗ, ನಿಜವಾಗ್ಲೂ ಈ ಕೆಲಸ ಮಾಡಿ ಮಾಡಿ ನನ್ನ ಹೆಣ ಬಿದ್ದೋಯ್ತಾ ಕೂತದೆ. ಸರಿ ಸರಿ, ಹೆಂಗೋ ಒಳ್ಳೆ ಕೆಲಸ ಮಾಡಿದೆ ಬಿಡು, ಬತ್ತೀನಿ ಬಿಡು ಹಂಗಾರೆ. ಕಣಮ್ಮ ಆಯಿತು ಬಾ. ಸರಿ ಸರಿ ಆಯಿತು ಕಣಮ್ಮ. ಲೇ ಗಾಯತ್ರಿ, ಗಾಯತ್ರಿ ಏನತ್ತೆ ನಿಖಿತನ್ ಫೋನ್ ಮಾಡಿದ? ಅಯ್ಯೋ ನಂತವಿರೋದು ಫೋನು, ನಿಖಿತನ್ ಫೋನ್ ಮಾಡೋಕ್ಕೆ ನಂತವಿದ್ದದ ಫೋನು ಇಲ್ಲ ನಂತ ಫೋನು ಕತೆ ಹೇಳಿ. ಯಾಕೆ ಚೆನ್ನಾಗಿ ಅವಳ್ತಾನೆ, ಹುಷಾರಾಗ ಅವಳ್ತಾನೆ? ಅದೇ ಅದೇನ ಕಣೆ ಹುಷಾರಿಲ್ವಂತೆ ಕಲೆ, ನೆನೆಯಿಂದನೂ ಮೇಕೆದ್ದಿಲ್ವಂತೆ, ಜ್ವರವ ಕಣೆ ಏನೋ ಬಂದ್ಬಿಟ್ಟು ಮನೆಗಿದ್ದಾಳಂತೆ. ಅದಕ್ಕೆ ಇಲ್ಲಿ ಕೆಲಸ ಮಾಡ್ಕೊಳಕ್ ಆಯ್ತಿಲ್ಲ, ಹಿಂಸೆ ಆಯ್ತದೆ ಕಣಜ್ಜಿ, ಅಮ್ಮನ ಕಳ್ಸು ಅಂತ ಅಂದ್ಲು. ಹೆಂಗೆ ಮಾಡಿಯೇ? ಅಯ್ಯೋ ಹೆಂಗೆ ಮಾಡನತ್ತೆ, ಹೆಂಗೆ ಮಾಡನೆ? ಇಲ್ಲಿ ನಿಮಗೆ ಗೊತ್ತಲ್ಲ ಪಾಪ, ಇವಳು ಪ್ರೀತಿಗೆ ಕೆಲಸ ಮಾಡೋಕ್ಕಾಯ್ಕಿಲ್ಲ, ಹೆಂಗೆ ಮಾಡನೆ ಹೇಳಿ ನೀವೇ. ಹೋಗು ಅಂದರೆ ಹೋಯ್ತೀನಿ, ಇಲ್ಲ ಅಂದರೆ ಇರ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಸೊಸೆ ಮೇಲೆ ಏನು ಯಾವಾಗಲೂ ಇಲ್ದೋದ್ ಪ್ರೀತಿ ಇವತ್ತು ಉಕ್ಕರಿತಾ ಕೂತದಲ್ಲವ. ಹೋಗ್ಬಿಟ್ಟು ಬರೋಗು, ಇನ್ಯಾರಿದ್ದಾರ ವೆಣ್ಗೆ ಪಾಪ. ಹೋಗ್ಬಿಟ್ಟು ಅವಳು ಹುಷಾರಾಗ ಗಂಟಿರು, ಹುಷಾರಾದಕ್ಷಣವ ಬಂದ್ಬಿಡು. ನಾಳೆಕ್ಕೆ ಹರಿಸಿನ ಕೈಲಿ ಬಿಡ್ಸ್ಕೊ. ಹಾಂ ನಾಳೆಕ್ಕೆ ಇವತ್ತೇ ಹೋದ್ರೆ ಆಯ್ಕಿಲ್ವತ್ತೆ? ನೋಡು ನೋಡು, ಮತ್ತೆ ಏನು ಸೊಸೆ ಮೇಲೆ ಏನು ಪ್ರೀತಿ ಉಕ್ಕಿ ಹರಿಯೋಳಂಗೆ ಆಗ್ತದೆ ಮತ್ತೆ. ಈಗ ಹಿಂಗಂತ ಇದ್ದಿ, ಇವತ್ತು ಬೇಡ, ನಾಳೆ ಕೊತ್ತಾರತ್ತು ಅಷ್ಟೊತ್ತಿಗೆ ಹೋಗು. ಕೆಲ್ಸಕ್ಕೆ ಹೋಯ್ತಾಳ ಹರಿಸ, ಆಗ ಬಿಡ್ಸ್ಕೊಬಿಡು ಅವ್ನ ಕೈಲಿ. ಅವಳು ಇನ್ನು ಯಾವಾಗ ಹುಷಾರದಳು, ಹುಷಾರಾಗ ತಿದ್ಬಿಟ್ಟು ಬರೋ ಗೊತ್ತಾಗೆ ಮಗ ಇನ್ನು ರೊಚ್ಚ ಇಟ್ಕೊತದೆ. ಸರಿ ಕಣತೆ ಆಯಿತು, ಸರಿ ಸರಿ ಹೋಗ್ಬಿಟ್ಟು ಏನಾದ್ರು ಹುಷಾರಾಗಿದ್ದಾಳೆ ಹೆಂಗೆ ಅಂತ ನೋಡ್ಬಿಟ್ಟು ಫೋನ್ ಮಾಡು. ಯಾಕೂ ಬೇಕಾದ್ರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಕ್ಕಾಯ್ತದೆ ನೋಡು. ಅವನು ಯಾಕೂ ಫೋನ್ ಮಾಡ್ಬೇಕು ತಾನೆ ನಿಖಿತನ ಗಂಡ, ಏನಾರು ಫೋನ್ ಮಾಡಿ ಒಳ್ಳೇದು ಕೆಟ್ಟದು ಯಾಕೆ ಏನಾರು ಹೇಳ್ಬೇಕು ತಾನೆ. ಅಯ್ಯೋ ಏನೋ ನನ್ಗೆ ಗೊತ್ತತೆ, ನನ್ಗೆ ಗೊತ್ತಾ ನಿಮ್ಮ ಕಂಡಂಗೆ ಅಂತ ಹೇಳಿದ ಫೋನು ಫೋನ್ ಮಾಡಿಕೊಂಡು ಕೂತಿದ್ದಾನ, ನನಗೆ ಏನು ಗೊತ್ತು ಅದೇನೋ ಎಂತು ಅಂತ ಏನು ಗೊತ್ತತೆ. ಹಾಂ ಸರಿ ಸರಿ ಆಯಿತು, ಅದೇನು ನಾಳೆ ಎದ್ದು ಅಲ್ಲೇ ಹೊತ್ಲಂತೆ.
ಏನವ?
ನಿಖಿತ ಫೋನ್ ಮಾಡಿದ್ಲು ಕಲೆ, ಅದೇನೋ ಹುಷಾರಿಲ್ದಾನೆ ಮೂರು ದಿವಸದ ಮೇಕೆದ್ದಿಲ್ವಂತೆ. ಇಲ್ಲಿ ಮಗ ಅಳ್ತದೆ, ಮಗಿನ ಕಟ್ಕೊಂಡು ಬಂಗಾರ ತಕಾಯ್ಕಿಲ್ಲ, ಒಂಚೂರ ಅಮ್ಮನ ಬರಕೇಳವ ಕ ಬರಕೇಳ ಜೇನ್ಕ ಫೋನ್ ಮಾಡಿದ್ಲು. ಅದಕ್ಕೆ ನಾಳೆ ಬೆಳಿಗ್ಗೆಗೆ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ನೋಡ್ಕೊಂಬ.
ಹ್ಞೂ ಸರಿ ಬಿಡು, ಏನೂ ಸರಿ ಇಲ್ಲ, ಚೆನ್ನಾಗೇ ಇದ್ಲಲ್ಲ ನೆನ್ನೆ ಕಣೆ ಮೊನ್ನೆ ಫೋನ್ ಮಾಡಿದ್ದೆ, ಚೆನ್ನಾಗೇ ಮಾತಾಡಿದ್ಲು.
ಎಣ್ಣೆಯಿಂದ ಬಂತೆ ಕಣ್ರಿ, ಹುಷಾರಿಲ್ವಂತೆ.
ನೆನ್ನೆಯಿಂದ ಬಂತ? ಸರಿ ಆಯಿತು, ಹೋಗ್ಬಿಟ್ಪ. ಇಲ್ಲಿ ಮನೇಲಿ ಭಂಗ ಮಾಡಕ್ಕೆ ಹೆಂಗವ?
ಅಯ್ಯೋ ಇನ್ನೇನು ಮಾಡೋಕ್ಕಾಗದು, ಹೆಂಗೋ ಮಾಡೋಕ್ಕಾಯ್ತದೆ ಬಿಡತ್ತಾಗೆ, ಇನ್ನೇನು ಮಾಡಂಗಿದ್ದದು. ವಾಷಿಂಗ್ ಮಿಷಿನ್ ಬಟ್ಟೆ ಗಿಟ್ಟೆ ಹಾಕೊಡ್ತೀನಿ, ಹಾರ ಹಾಕೊಳ್ಳೋದ. ನೀನು ಹೊಸಿ ಬಟ್ಟೆ ಗಿಟ್ಟೆ ಹಾಕ್ದಾಗ ಒಂಚೂರು ಮೇಕ್ ತಗೊಂಡೋಗಿ ಒಣಗ ಕೊಟ್ಬಿಡು. ಹೆಂಗೋ ಸಣ್ಣ ಪುಟ್ಟ ಸುಮ್ಮ ಸುಮಾರಾಗಿ ಮಾಡ್ಕೊಳ್ಳೋದು, ಇನ್ನೇನು ಮಾಡಿ ಮಾಡ್ಕೊಡ್ಬೇಕು ನಾವೇ. ಅವೆಣ್ಣೆ ಸಾಕು ಮಾಡೋಕ್ಕಾಗದ. ಈಗ ಹೋಗ್ಲಿಲ್ಲ ಅಂದರೆ ಪಾಪ ಅವಳಿಗೆ ಇನ್ನೇನು ಹತ್ತಿದ್ದ ಮಾವಿದಾರ ಯಾರಿದಾರ ಅವಳಿಗೆ ಮಾಡ್ಕೊಡೋರು. ಹೋಲಿ ಬಿಡು, ಇನ್ನೇನು ಮಾಡಿ ಓಟ್ ಬರ್ಲಂತೆ.
ಮನೆ ಹಬ್ಬ ಯಾವಾಗ?
ಯಾವಾಗ ಕಣಪ್ಪ ಏನೋ ಬಂಗಿನಾರ ಏನಕ್ಕಲ್ಲ ಮಗ ಹಬ್ಬ ಕೇಳಕ್ಕೆ, ಅದಕ್ಕೆ ಬೇರೆ ಹಬ್ಬಕ್ಕೆ ಬೇರೆ ಹೋಗ್ಬೇಕು.
ಹೋಗಕ್ಕಾಯ್ತದ, ಹಾಕು ಬಂದು ಹೇಳಿ. ಒಳ್ಳೆ ಒಂದು ಲೋಟ ಕಾಪಿ ಮಾಡಿಕೊಬ್ರಗು.
ಹ್ಞೂ ಸರಿ ಆಯಿತು.
ಬಂಗವ.
ಆತವಳಕಂತ ಹಾಕ್ಲಾಗ ಏನಾರ್ದವಳು ಮೈ ಬಗ್ಸಿ ಕೆಲಸ ಮಾಡೋಕ್ಕೆ ಒಪ್ಪಳ್ಳು ಕಲ ಮಗ. ಹಿಂಗಾದ್ರೆ ಹೆಂಗ್ಲ ಮಾಡೋದು?
ಅಯ್ಯ ಹುಟ್ಟು ಸೋಂಬೇರಿ ಕಲ ಅಲ್ಲ, ಹಿಂಗಾದರೆ ಮನೆ ಭಂಗ ಮಾಡ್ಕೊಂಡು ಹಂಗೆ ಹೋಗೋದು ಇವಳು ಕಟ್ಕೊಂಡು ಇವಳನ್ನ. ಅಯ್ಯ ಭಾಳ ಹಿಂಸೆ ಕಣಪ್ಪ. ಥೂ, ಇಂಥ ಗೇಯ್ನರ್ದೊಳಗೆ ಎಲ್ಲೂ ನೋಡಿಲ್ಲ. ಹ್ಞೂ ಅಲ್ಲ ಬೇರೆ ಪಾಪ ಬೆಣ್ಣು ಹೊತ್ತಿಗೆ ಇಲ್ಲಾಂದ್ರೆ ಚೆನ್ನಾಗಿ ಕೆಲಸ ಮಾಡಿಸ್ಬೋದಾಗಿತ್ತು. ಅವಳು ಬೇರೆ ಫೋನ್ ಮಾಡಿ ಮಾಡಿ ಆ, ಪಾಪ ಹೇಳ್ತಾವಳೆ, ಇನ್ಯಾರು ನೋಡ್ಕೊಂಡರು?
ಹೋಗ್ಬಿಟ್ಟು ಬರಲಿ ಬಿಡು ಅತ್ತಾಗೆ, ಇನ್ನು ಯಾರಿದ್ದಾರೆ ನೋಡ್ಕೊಳಕ್ಕೆ? ಹೋಗ್ಬಿಟ್ಟು ಬರ್ಲ ಅಂತ ಹೆಂಗೋ ನೋಡ್ಕೊಳಕಾಯ್ತದೆ.
ಹ್ಞೂ ಸರಿ, ಇದು ಭತ್ತದ್ದು ದುಡ್ಡು ಎಷ್ಟಾಯ್ತಲ?
ಇಪ್ಪತ್ತೈದು ಸಾವಿರ ಆಯಿತು ಕಣವ.
ಇಪ್ಪತ್ತ್ಮೂರು ಸಾವಿರ ಕೊಟ್ಟಿದ್ದೀಯ?
ಒಂದು ಎರಡು ಸಾವಿರ ರೂಪಾಯಿ ಬೇಕಾಗಿತ್ತು, ಅದಕ್ಕೆ ಮಡಿಕೊಂಡೆ.
ಹೇಳ್ದಂಗೆ ಕೇಳ್ದಂಗೆ ಹೆಂಗೆ ಮಡಿಕೊಂಡೆ? ಕೇಳ್ಬಿಟ್ಟು ಇಸ್ಕೊಳ್ವೆ ನೀನು. ಯಾಕೆ ನಿಂಗೆ ದುಡ್ಡು ಎರಡು ಸಾವಿರ ರೂಪಾಯಿ?
ಯಾವ ಈಗ ಎಲ್ಲರಿಗೂ ಹೋಯ್ತೀನಿ ಬರ್ತೀನಿ, ಜೋಬಲ್ಲಿ ಒಂದು ರೂಪಾಯಿ ಕಾಸು ಬೇಡ ಸುಮ್ಕಿರವ. ನಾನೇ ಖರ್ಚು ಮಾಡಿದಾನ ತಗ ತೋರ್ಸನೆ ಹೇಳು.
ಓ ಖರ್ಚುನಾರು ಮಾಡು, ಹಂಗೇನಾರು ಮಡಿಕೋ, ಅದು ಬೇಕಾಗಿಲ್ಲ ನನಗೆ. ಹೇಳ್ಬೇಕಾಗಿತ್ತು ನೀನು ಒಂದು ಮಾತಾ, ವೈನ್ ತಗೊಂಡಿನಿ ಕಣವ, ಹಿಂಗೆ ಬಿಟ್ಟಿನಿ ಕಣವ ಅನ್ಕೊಂಡು ಏನಾರು ಒಂದು ಹೇಳ್ಬೇಕು ತಾನೆ. ಹಂಗ ಬುದ್ಧಿ ಕಲಿಯೋದು ನೀನು, ಒಂಚೂರು ಬುದ್ಧಿ ಕಲಿಯಕ್ಕಿಲ್ವಲ್ಲ ನೀವು. ಅಯ್ಯ ಒಲಲ್ಲ ಒಲ.
ಏ ಮಡಿಕಂದಿನ ಜೋಬಲ್ಲಿ ಅದೇ ಬೇಕಾ ಹೇಳು, ಕೊಟ್ಬಿಡ್ತೀನಿ ಅತ್ತಾಗೆ.
ಬ್ಯಾಡಕಲ, ನಾನು ಕೇಳಿದ ಅಷ್ಟೇ ಹೇಳ್ಬೇಕಲ್ಲ ನೀನು, ಹೇಳ್ಬಿಟ್ಟು ಮಡಿಕೋಬೇಕಲ್ವಾ? ಸುಮ್ಮನೆ ಮಡಿಕೊಂಡಿದ್ದಿಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ ಆಗಿದ್ದು. ಏ ಕತೆ ಏನು ಅಂತವ.
ಜೋಬಲ್ಲಿ ಇರಲಿ ಅಂತ ಮಡಿಕಂದಿನಿ ಸುಮ್ಮನಿರವ.
ಮಡಿಕೋ, ಬೇಡ ಅಂತ ಯಾರು ಅಂದರು? ಮಡಿಕಬೇಡ ಅಂತ ಹೇಳಿದ್ವ ನಿನ್ನ?
ಸರಿ ಬಿಡು ಆಯಿತು, ಇರು ಬರ್ತೀನಿ.
ನಾಳೆ ಕರ್ಕೊಂಡೋಗ್ಬಿಟ್ಟು ಬಂದ್ಬಿಡು ಒಳ್ಳೆ.
ಹಾಂ ಬರ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.